ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ಏಚ ಮೂಢತಮಾ ಲೋಕೆ ಏಚ ಬುದ್ಧೇಃ ಪರಂಗತಾಃ ತೇ ನರಾ ಸುಖಮೇದಂತೆ ಕ್ಲಿಶ್ಯತ್ಯಂತರಿತೋ ಜನಃ. ಏಚ ಮೂಢತಮಾಃ ಲೋಕೆ, ಯಾರು ಅತ್ಯಂತ ಮೂರ್ಖರಾಗಿರ್ತಾರೋ, ಹಾಗೆಯೇ ಏಚ ಬುದ್ಧೇಃ ಪರಂಗತಾಃ, ಯಾರು ಅತ್ಯಂತ ಬುದ್ಧಿಶಾಲಿಗಳಾಗಿರ್ತಾರೋ, ತೇ ನರಾಹ ಸುಖಂ ಏಧಂತೆ, ಆ ಮನುಷ್ಯರು ಸುಖವನ್ನು ಅನುಭವಿಸ್ತಾರೆ. ಕ್ಲಿಶ್ಯತ್ಯಂತರಿತೋ ಜನಃ, ಯಾರು ಈ ಮಧ್ಯಮದಲ್ಲಿ ಇರ್ತಾರೋ, ಮಧ್ಯಮ ಮಾರ್ಗದಲ್ಲಿ ಇರ್ತಾರೋ ಅವರು ಬಹಳ ಕಷ್ಟವನ್ನು ಅನುಭವಿಸ್ತಾರೆ ಅಂತ ಈ Subhashita ಹೇಳುತ್ತದೆ. ತತ್ವ ಸಾಕ್ಷಾತ್ಕಾರವನ್ನು ಪಡೆದಂಥವರು ಪರಮ ಸುಖಿಗಳಾಗಿ ಜೀವನವನ್ನು ನಡೆಸ್ತಾರೆ. ಹಾಗೆಯೇ ಅವುಗಳ ವಿಚಾರದ ಗೊಡವೆಯೇ ಇಲ್ಲದೇ ಇರತಕ್ಕಂತಹ ವ್ಯಕ್ತಿ, ಅವುಗಳನ್ನು ಬಗ್ಗೆ ಕಿಂಚಿತ್ತೂ ಜ್ಞಾನ ಇಲ್ಲದೇ ಇರತಕ್ಕಂತಹ ವ್ಯಕ್ತಿ, ಮೂರ್ಖನಾಗಿರತಕ್ಕಂತಹ ವ್ಯಕ್ತಿ, ಅವನು ಕೂಡ ಸುಖಿಯಾಗಿ ಇರ್ತಾನೆ. ಅವನಿಗೂ ಕೂಡ ಅದರ ಮಧ್ಯದಲ್ಲಿ ಯಾವುದೇ ಯೋಚನೆಗಳು ಅನ್ನುವಂಥದ್ದು ಬರೋದಿಲ್ಲ. ಆದರೆ ಯಾರು ಮಧ್ಯಮ ಮಾರ್ಗದಲ್ಲಿ ಇರ್ತಾರೋ, ಸಾಧನೆಯ ಮಧ್ಯಮ ಮಾರ್ಗದಲ್ಲಿ ಇರ್ತಾರೋ ಅವರು ಬಹಳ ಕಷ್ಟವನ್ನು ಪಡ್ತಾರೆ, ಮಾನಸಿಕವಾದಂತಹ ಕ್ಲೇಶವನ್ನು ಅನುಭವಿಸ್ತಾರೆ. ಇತೋಭ್ರಷ್ಟಃ ತಥೋಭ್ರಷ್ಟಃ ಅನ್ನುವಂತಹ ರೀತಿಯಲ್ಲಿ ಜೀವನವನ್ನು ನಡೆಸಬೇಕಾದಂತಹ ಪರಿಸ್ಥಿತಿ ಅವರಿಗೂ ಕೂಡ ಬರ್ತದೆ. ಸಾಧಾರಣವಾಗಿ ಇದು ಪರಮಾರ್ಥದ ವಿಚಾರವನ್ನು ಇಟ್ಟುಕೊಂಡು ಹೇಳಿರ್ತಕ್ಕಂತಹ ಮಾತಾಗಿದ್ದರೂ ಕೂಡ ಇದು ಲೋಕದಲ್ಲೂ ಕೂಡ ಇದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಕಾಣಬಹುದು. ಈ ಮಧ್ಯಮ ವರ್ಗದಲ್ಲಿರತಕ್ಕಂತಹ ಜನರ ಕಷ್ಟ ಏನು ಅನ್ನುವಂತಹದ್ದನ್ನು ಈ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಮಧ್ಯಮ ವರ್ಗದಲ್ಲಿ ಇರತಕ್ಕಂತಹ ವ್ಯಕ್ತಿಗಳು ಅತ್ತ ಶ್ರೀಮಂತರಂತೆ ಸುಖ ಪಡೋದಕ್ಕೂ ಆಗದೆ, ಅಥವಾ ದರಿದ್ರರಂತೆ ತೀರಾ ಕಳಪೆಯಂತಹ ಬಾಳ್ವೆಯನ್ನು ಮಾಡೋದಕ್ಕೂ ಕೂಡ ಆಗದೆ, ಯಾವಾಗಲೂ ಕೂಡ ಕಷ್ಟವನ್ನು ದುಃಖವನ್ನು ಅವರು ಅನುಭವಿಸ್ತಾ ಇರಬೇಕಾದಂತಹ ಸ್ಥಿತಿ ಇದೆ ಅಂತ ಹೇಳಿ ಹೇಳ್ತದೆ ಈ ಒಂದು Subhashita. ಅಂದರೆ ಅತ್ಯಂತ ಶ್ರೀಮಂತನಾಗಿರತಕ್ಕಂತಹ ವ್ಯಕ್ತಿ, ಅವನಿಗೆ ಯಾವುದೇ ರೀತಿಯಾಗಿರತಕ್ಕಂತಹ ಸಕ್ಕರೆ ಬೆಲೆ ಎಷ್ಟಾದ್ರೇನು ಅಥವಾ ಇನ್ಯಾವುದೇ ದವಸ ಧಾನ್ಯಗಳ ಬೆಲೆ ಎಷ್ಟಾದ್ರೇನು, ಅವನಿಗೆ ಅದರ ಯಾವ ಪರಿಜ್ಞಾನವೂ ಕೂಡ ಇರೋದಿಲ್ಲ, ಅವನಿಗೆ ಅದರ ಅವಶ್ಯಕತೆಯೂ ಇರೋದಿಲ್ಲ. ಹಣ ಕೊಟ್ಟರಾಯಿತು, ವಸ್ತುಗಳನ್ನು ತೆಗೆದುಕೊಂಡು ಬಂದರಾಯಿತು ಅನ್ನುವಂತಹ ಮನಸ್ಥಿತಿಯಲ್ಲಿ ಅವನು ಇರ್ತಾನೆ. ಹಾಗೆ ಅವನಿಗೆ ಅಪರಿಮಿತವಾದಂಥ ಹಣ ಖರ್ಚಾದರೂ ಕೂಡ ಅವನಿಗೆ ಅದರ ಬಗ್ಗೆ ಯೋಚನೆ ಅನ್ನುವಂಥದ್ದು ಬರೋದಿಲ್ಲ. ಅದೇ ಅತ್ಯಂತ ದರಿದ್ರನಾಗಿರ್ತಕ್ಕಂಥ ವ್ಯಕ್ತಿ, ಬೀದಿ ಬದಿಯಲ್ಲಿ ಮಲಗತಕ್ಕಂಥವನು ಅಥವಾ ಯಾವುದೋ ಒಂದು ಸಣ್ಣ ಗುಡಿಸಲನ್ನು ಹಾಕ್ಕೊಂಡು ಅಲ್ಲಿ ಮಲಗತಕ್ಕಂಥವನಿಗೂ ಕೂಡ ಆ ಒಂದು ನೋವು ಕಷ್ಟ ಅನ್ನುವಂಥದ್ದು ಅವನಿಗೆ ತಟ್ಟೋದಿಲ್ಲ. ಯಾಕೆ ಅಂತಂದರೆ ಅವನು ಯಾವತ್ತೂ ಕೂಡ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಅಥವಾ ಚೆನ್ನಾಗಿರ್ತಕ್ಕಂತಹ ವಸ್ತುಗಳನ್ನು ಉಪಯೋಗಿಸಿಯೇ ಅವನಿಗೆ ಗೊತ್ತಿಲ್ಲ. ಅದರ ಪರಿಜ್ಞಾನವೇ ಅವನಿಗಿಲ್ಲದೆ ಹೋದಾಗ ಅದರಿಂದ ದುಃಖ ಅವನಿಗೆ ಎಲ್ಲಿಂದ ತಾನೇ ಬರೋದಕ್ಕೆ ಸಾಧ್ಯ ಆಗತ್ತೆ. ಆದರೆ ಈ ಮಧ್ಯಮದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ನೋಡಿರ್ತಾರೆ, ಅನುಭವಿಸೋದಕ್ಕೆ ಆಗೋದಿಲ್ಲ ಅನ್ನತಕ್ಕಂತಹ ಸ್ಥಿತಿ ಅವರಲ್ಲಿ ಇರ್ತದೆ. ಶ್ರೀಮಂತ ರಾಷ್ಟ್ರಗಳಿಗೆ ಎಷ್ಟೇ ರೀತಿಯಾಗಿರ್ತಕ್ಕಂತಹ ಕಷ್ಟ ನಷ್ಟಗಳು ಬಂದರೂ ಕೂಡ ಅವರುಗಳು ತಡ್ಕೊಳ್ತಾರೆ. ಅತ್ಯಂತ ದರಿದ್ರ ರಾಷ್ಟ್ರಗಳು ಕೂಡ ಆ ಒಂದು ಕಷ್ಟದ ಜೀವನವನ್ನು ಮಾಡ್ತಾ ಇದ್ದರೂ ಕೂಡ ಅವರು ಯಾವುದೇ ರೀತಿಯಾಗಿರ್ತಕ್ಕಂತಹ ನೋವನ್ನು ಅನುಭವಿಸೋದಕ್ಕೆ ಹೋಗೋದಿಲ್ಲ, ಅದೇ ರೀತಿಯಾಗಿರ್ತಕ್ಕಂಥ ಜೀವನವನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಆದರೆ ಮಧ್ಯಮ ಸ್ತರದಲ್ಲಿ ಇರತಕ್ಕಂತಹ ದೇಶಗಳು ಬಹಳ ಕಷ್ಟವನ್ನು ಅನುಭವಿಸಬೇಕಾಗಿರ್ತಕ್ಕಂತಹ ಸ್ಥಿತಿ ಇರ್ತದೆ. ಆದರೆ ಅತ್ತದರಿ ಇತ್ತ ಪುಲಿ ಅನ್ನತಕ್ಕಂತಹ ಸ್ಥಿತಿ ಅನ್ನುವಂಥದ್ದಿರುತ್ತೆ. ಆದ್ದರಿಂದ ಸದಾ ಯಾವಾಗಲೂ ಕೂಡ ಅಂತರಿತಃ ಜನಃ, ಮಧ್ಯದಲ್ಲಿರ್ತಕ್ಕಂತಹ ಮಧ್ಯಮನಾಗಿರ್ತಕ್ಕಂತಹ ವ್ಯಕ್ತಿ ಕಷ್ಟವನ್ನು ಅನುಭವಿಸ್ತಾನೆ ಅನ್ನತಕ್ಕಂತಹದ್ದೇ ಈ ಒಂದು ಸುಭಾಷಿತದ ಅರ್ಥ. ಧನ್ಯೋ ಜನಃ ಪ್ರಾಕೃತಃ, ಅತ್ಯಂತ ಜಡನಾಗಿರತಕ್ಕಂಥ ವ್ಯಕ್ತಿಯೂ ಕೂಡ, ಯಾವುದೇ ವಿದ್ಯೆಯ ಜ್ಞಾನ ಇಲ್ಲದೇ ಇರತಕ್ಕಂತಹ ವ್ಯಕ್ತಿಯೂ ಕೂಡ ಸುಖವನ್ನು ಅನುಭವಿಸ್ತಾನೆ. ಅತ್ಯಂತ ಪರಮಾರ್ಥದ ಜ್ಞಾನವನ್ನು ಪಡೆದಿರತಕ್ಕಂಥ ವ್ಯಕ್ತಿಯೂ ಕೂಡ ಸುಖವನ್ನು ಅನುಭವಿಸ್ತಾನೆ ಅನ್ನುವಂಥದ್ದೇ ಈ ಒಂದು ಇವರ ಬಾಹ್ಯಾಚರಣೆಗಳಲ್ಲಿ ಯಾವುದೇ ರೀತಿಯಾಗಿರತಕ್ಕಂತಹ ವ್ಯತ್ಯಾಸ ಅನ್ನುವಂಥದ್ದು ಇರೋದಿಲ್ಲ. ಆಂತರಿಕವಾಗಿ ಮನಸ್ಸಿನಲ್ಲಿ ನೋವನ್ನು ತಂದುಕೊಳ್ಳತಕ್ಕಂಥವರು ಮಧ್ಯಮರು ಅಂತ ಹೇಳಿ ಈ ಒಂದು Subhashita ಹೇಳುತ್ತದೆ. ಎಲ್ರಿಗೂ ನಮಸ್ಕಾರ.